ಎಲ್ಲರಿಗೂ kathakanaja ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಚಾನಲನ್ನು ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಪೌರ್ಣಮಿ ಕಥೆಯ ಹದಿನಾರನೇ ಎಪಿಸೋಡ್ ಇದು. ಕಥೆಯ ಬಗ್ಗೆ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಲೈಕ್ ಶೇರ್ ಕೂಡ ಮಾಡಿ. ಅದು ಅವನು ನಿನ್ನನ್ನು ನಿನ್ನೆ ಜಾತ್ರೆಯಲ್ಲಿ ನೋಡಿ ಇಷ್ಟಪಟ್ಟಿದ್ದಾನಂತೆ, ಹಾಗಾಗಿ ನಿನ್ನನ್ನು ಮದುವೆ ಮಾಡಿಸಿಕೊಡ್ತೀರಂತ ಕೇಳೋದಕ್ಕೆ ಬಂದಿದ್ದ. ಆದರೆ ನಾನು ನೀನು ಮನೆಯಲ್ಲಿ ಇಲ್ಲ ಅಂತ ಹೇಳಿ ಕಳಿಸ್ಬಿಟ್ಟೆ. ಈಗ ಹೇಳು ಮಗಳೇ, ನಿಂಗೆ ಒಪ್ಪಿಗೆ ಇದೆಯಾ ಅವನನ್ನು ಮದುವೆ ಆಗೋದಕ್ಕೆ? ಈ ವಿಷಯದಲ್ಲಿ ನಿನ್ನನ್ನು ನಾವು ಒತ್ತಾಯ ಮಾಡೋದಿಲ್ಲ, ಇದು ನಿನ್ನ ಜೀವನದ ಪ್ರಶ್ನೆ ಎಂದ ತಂದೆಗೆ, ಇಲ್ಲ ಅಪ್ಪಾಜಿ, ನಾನು ಅವನನ್ನು ಮದುವೆ ಆಗೋದಿಲ್ಲ, ನನಗೆ ಅವನು ಇಷ್ಟ ಇಲ್ಲ. ಬುದ್ಧಿ ಇರುವ ಯಾವ ಹುಡುಗಿ ಕೂಡ ಅವನನ್ನು ಮದುವೆ ಆಗಲು ಮುಂದೆ ಬರಲ್ಲ, ಅವನು ನೀಚ, ಅಧಮ ಎಂದಳು ಸಪ್ತಮಿ ಕಡಾಖಂಡಿತವಾಗಿ. ಅವಳು ಇಷ್ಟೊಂದು ಕೋಪ ಮಾಡಿಕೊಂಡಿದ್ದನ್ನ ಇದೇ ಮೊದಲನೇ ಬಾರಿಗೆ ಕಂಡಿದ್ದ ಶಾಸ್ತ್ರಿಗಳು ಮತ್ತು ಅಂಬುಜಾರವರಿಗೆ ಆಶ್ಚರ್ಯ ಆಗಿತ್ತು. ಆದರೆ ಅವಳಿಗೆ ಯಾಕೆ ಏನು ಎಂದು ಮರುಪ್ರಶ್ನೆ ಹಾಕಲು ಹೋಗಲಿಲ್ಲ. ಸರಿನಮ್ಮ, ನಿನಗಿಷ್ಟ ಇಲ್ಲದ ಮೇಲೆ ನಾವು ಬಲವಂತ ಮಾಡೋದು ಸರಿಯಲ್ಲ, ನೀನಿನ್ನು ಮಲಗು, ರುದ್ರನಿಗೆ ನಾನು ವಿಷಯ ಮನವರಿಕೆ ಮಾಡುತ್ತೇನೆ ಎಂದು ಹೇಳಿ ಅಲ್ಲಿಂದ ತಮ್ಮ ಕೋಣೆಗೆ ಹೊರಟರು ದಂಪತಿಗಳು. ಮರುದಿನ ಎಂದಿನಂತೆ ಮುಂಜಾನೆ ಬೇಗ ಎದ್ದ ಸಪ್ತಮಿ ಶಿವನ ದೇವಸ್ಥಾನಕ್ಕೆ ಹೋಗಲು ತಯಾರಾಗುತ್ತಿದ್ದಳು. ಮಗಳು ಬೆಳಿಗ್ಗೆ ಬೆಳಿಗ್ಗೆ ಅಲಂಕಾರ ಮಾಡಿಕೊಂಡು ತಯಾರಾಗುತ್ತಿದ್ದುದನ್ನು ಕಂಡು ಅಂಬುಜಾರವರು ಅವಳ ಕಡೆ ವಾರನೋಟ ಬೀರಿ, ಎಲ್ಲಿಗೆ ಪಯಣ, ಅದು ಕೂಡ ಇಷ್ಟೊಂದು ಅಲಂಕಾರ ಮಾಡಿಕೊಂಡು ಎಲ್ಲಿಗೆ ಹೋಗೋದಕ್ಕೆ ತಯಾರಾಗ್ತಾ ಇದ್ದೀಯಾ ಎಂದು ಕೇಳಿದರು. ಅಮ್ಮ, ನಾನು ಮತ್ತೆ ಸರಸ್ವತಿ ಇಬ್ಬರು ಕೂಡ ಪಕ್ಕದ ಶಿವಪುರದ ಶಿವನ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ, ಅದಕ್ಕೆ ತಯಾರಾಗ್ತಾ ಇರೋದು ಎಂದಳು ಸಪ್ತಮಿ. ಅವಳ ಮಾತು ಕೇಳಿ ತನ್ನ ಕಣ್ಣನ್ನು ಅಗಲಿಸಿದವರು, ಏನು ಶಿವಪುರಕ್ಕ? ಯಾಕೆ? ನೀನು ಅಲ್ಲಿಗೆ ಇಲ್ಲಿ ತನಕ ಹೋದವಳೇ ಅಲ್ಲ, ಈಗ ಇದ್ದಕ್ಕಿದ್ದ ಹಾಗೆ ಏನು ಸವಾರಿ ಹೊರಟಿದ್ದೀಯಾ ಕೇಳಿದರು. ಏನಿಲ್ಲಮ್ಮ, ಹೀಗೆ ಹೋಗ್ತಾ ಇದ್ದೀನಿ, ಹೋಗ್ಬೇಕನ್ನಿಸ್ತು. ದೇವಸ್ಥಾನಕ್ಕೆ ಹೋಗೋದಕ್ಕೂ ಈ ರೀತಿ ಹೇಳಬೇಕಾ ಎಂದು ಕೇಳಿದಳು ಸಪ್ತಮಿ. ಅಷ್ಟರಲ್ಲಿ ಸರಸ್ವತಿ ಹೊರಡಿ ಬಂದಿದ್ದಳು. ಸಪ್ತಮಿ ಬೇಗ ಬಾರೆ, ಹೋಗ್ಬರೋಣ, ನನ್ನನ್ನು ಬೇಗ ಹೊರಡಿ ಬಾ ಅಂತ ಹೇಳಿ ನೀನಿನ್ನೂ ತಯಾರಾಗ್ಲಿಲ್ವಾ ಎಂದು ಗೆಳತಿ ಹೇಳಿದ್ದು ತನ್ನ ಕಿವಿಗೆ ಬಿದ್ದಿದ್ದೇ ತಡ. ಪೂಜಾ ಸಾಮಗ್ರಿಗಳನ್ನು ಎತ್ತಿಕೊಂಡ ಸಪ್ತಮಿ, ಅಮ್ಮ ನಾನೇನು ಬರ್ತೀನಿ, ಸರಸ್ವತಿ ಬಂದ್ಲು ಎಂದು ಹೇಳಿ ಗೆಳತಿಯ ಹತ್ತಿರ ಓಡಿ ಬಂದಳು. ಏನೇ ಸಪ್ತಮಿ, ಈಗೀಗ ಅಲಂಕಾರ ಎಲ್ಲ ಮಾಡ್ಕೊಳ್ಳೋದು ಕಲ್ತಿದ್ದೀಯಾ? ಇದಕ್ಕಿಂತ ಮುಂಚೆ ನೀನು ಹೀಗೆ ಇರಲಿಲ್ಲ. ನಿನ್ನ ನಿನ್ನ ನಡವಳಿಕೆಯನ್ನು ನೋಡಿದರೆ ನಂಗ್ಯಾಕೋ ಅನುಮಾನ ಕಣೆ, ಏನು ಸಮಾಚಾರ ಎಂದು ತುಂಟನಗೆ ಬೀರಿದಳು ಸರಸ್ವತಿ. ಹೇ, ಹಾಗೆಲ್ಲ ಏನಿಲ್ಲ ಕಣೆ, ಸುಮ್ಮನೆ ಬಾ ಎಂದು ಹೇಳಿ ಶಿವಪುರದ ಕಡೆ ಹೆಜ್ಜೆ ಹಾಕಿದರು.
ಕೇಶವ, ನೀನು ಬಾ ಇಲ್ಲಿ, ನೋಡು ಹೀಗೆ ಪಟ್ಟು ಹಾಕಿ ಎದುರಾಳಿಯನ್ನ ಬೀಳಿಸಬೇಕು, ಮಾಡು ನೋಡೋಣ ಎಂದು ತನ್ನ ಸಹಚರರಿಗೆ ಕುಸ್ತಿಪಟ್ಟುಗಳನ್ನು ಹೇಳಿಕೊಡುತ್ತಿದ್ದನು ಶಿವ. ಸರಿ ಶಿವ, ಅದನ್ನ ಮಾಡ್ತೀನಿ. ಆದ್ರೆ ಅದಕ್ಕಿಂತ ಮುಂಚೆ ಒಂದ್ಸಲ ಶಿವನ ದೇವಸ್ಥಾನಕ್ಕೆ ಹೋಗಿ ಬರೋಣ ಬಾರೋ. ಯಾವತ್ತೂ ಕೂಡ ಒಂದು ಕೆಲಸ ಪ್ರಾರಂಭ ಮಾಡೋ ಮೊದಲು ದೇವರನ್ನ ಪ್ರಾರ್ಥಿಸ್ಬೇಕಂತೆ, ಆಗ ಖಂಡಿತ ನಮಗೆ ಜಯ ಸಿಗುತ್ತೆ ಹಾಗಂತ ಗುರುಗಳೇ ಹೇಳ್ತಿರ್ಲಿಲ್ವೇ? ಈಗಾದ್ರೂ ಬಾ ಎಂದ ಕೇಶವನ ಕಡೆ ಉರಿನೋಟ ಬೀರಿದ ಶಿವ, ನಾನು ಏನ್ ಹೇಳ್ತೀನೋ ಅಷ್ಟನ್ನು ಮಾತ್ರ ಮಾಡು, ಅದನ್ನು ಬಿಟ್ಟು ಬೇಡದಿರೋ ವಿಷಯದ ಬಗ್ಗೆ ಮಾತಾಡಬೇಡ. ನಾನು ಯಾವ ದೇವರನ್ನು ಕೂಡ ನಂಬಲ್ಲ, ಅದರಲ್ಲೂ ಆ ಕಲ್ಲಿನ ವಿಗ್ರಹನ ನಂಬೋದೇ ಇಲ್ಲ. ನನ್ನ ಜೀವ ಹೋದ್ರೂ ಸರಿ ಆ ದೇವಸ್ಥಾನದ ಅಂಗಳಕ್ಕೆ ಕೂಡ ಕಾಲಿಡಲ್ಲ ಎಂದನು. ಅವನ ಕೋಪ ಎಂತಹದ್ದು ಎನ್ನುವ ಅರಿವು ಅವನ ಗೆಳೆಯರಿಗಿದೆ. ಆ ಕೋಪದ ಹಿಂದಿರುವ ಕರಾಳತೆ ಕೂಡ ಅವರೆಲ್ಲರಿಗೂ ತಿಳಿದಿದೆ. ಹಾಗಾಗಿ ಅವನಿಗೆ ಯಾರು ಕೂಡ ಎದುರು ಮಾತಾಡಲು ಹೋಗುವುದಿಲ್ಲ. ಮೊದಲೇ ಹೇಳಿದ ಹಾಗೆ ಶಿವ ನಾಸ್ತಿಕ, ಆದರೆ ಮೊದಲು ಆಸ್ತಿಕನಾಗಿದ್ದವನು. ಮುಂಚೆ ಆ ಶಿವನನ್ನ ಎಷ್ಟು ನಂಬುತ್ತಿದ್ದವನು ಈಗ ಯಾಕೆ ಹೀಗೆ ಅವನ ಹೆಸರು ಹೇಳಿದರೆ ಉರಿದು ಬೀಳುತ್ತಾನೆ ಎನ್ನುವುದು ಬಿಡಿಸಲಾಗದ ಒಗಟು. ಈ ಕಡೆ ಅದಾಗಲೇ ಶಿವಪುರಕ್ಕೆ ಬಂದ ಸಪ್ತಮಿ ಹಾಗೂ ಅವಳ ಗೆಳತಿ ಶಿವನ ದೇವಸ್ಥಾನದ ಆವರಣಕ್ಕೆ ಬಂದಿದ್ದರು. ಸಪ್ತಮಿ ಆ ದೇವಸ್ಥಾನಕ್ಕೆ ಇದೇ ಮೊದಲನೇ ಸಲ ಬಂದಿದ್ದು ಆಗಿದ್ದರೂ ಕೂಡ ಅವಳಿಗೆ ಈ ದೇವಸ್ಥಾನ, ದೇವಸ್ಥಾನದ ಆವರಣ ಇದೆಲ್ಲವೂ ಕೂಡ ಮುಂಚಿನಿಂದಲೇ ಗೊತ್ತಿದೆ ಅನ್ನುವ ಹಾಗೆ ಭಾಸವಾಗುತ್ತಿತ್ತು. ಸರಸ್ವತಿ, ನಾನು ಈ ದೇವಸ್ಥಾನಕ್ಕೆ ಇದೇ ಮೊದಲನೇ ಸಲ ಬಂದಿರೋದು, ಆದರೆ ಇದಕ್ಕಿಂತ ಮುಂಚೆ ಬಂದಿದ್ದೀನಿ ಅಂತ ಅನ್ನಿಸ್ತಿದೆ, ಯಾವಾಗಂತ ನೆನಪಿಗೆ ಬರ್ತಾ ಇಲ್ಲ ಕಣೆ ಎಂದಳು. ಅವಳ ಮಾತು ಕೇಳಿ ಅಸಡ್ಡೆಯಿಂದ ಕಣ್ಣು ತೇಲಿಸಿದ ಸರಸ್ವತಿ, ನೀನು ಇತ್ತೀಚೆಗೆ ಯಾಕೋ ವಿಚಿತ್ರವಾಗಿ ಆಡೋದಕ್ಕೆ ಶುರು ಮಾಡಿದ್ಯಾ ಕಣೆ. ಅವತ್ತು ರಥೋತ್ಸವದಲ್ಲಿ ಒಂದು ದೊಡ್ಡ ಹೂವಿನ ಹಾರ ಹಾಕೊಂಡು ಒಳ್ಳೆ ದೇವಿ ಥರ ನಿಂತಿದ್ದೆ. ಕೇಳಿದಕ್ಕೆ ನನಗೇನು ಗೊತ್ತೇ ಇಲ್ಲ ಅಂದೆ. ಈಗ ನೋಡಿದ್ರೆ ಈ ದೇವಸ್ಥಾನ ಮುಂಚೆನೇ ಪರಿಚಯ ಇದೆ ಅನ್ ಅನ್ನಿಸ್ತಿದೆ ಅಂತೀಯ. ಅಲ್ಲ, ನೀನು ಈ ದೇವಸ್ಥಾನಕ್ಕೆ ಬರ್ತಾ ಇರೋದೇ ಮೊದಲನೇ ಸಲ, ಅಂಥದ್ರಲ್ಲಿ ಪರಿಚಯ ಇರೋದಕ್ಕೆ ಹೇಗೆ ಸಾಧ್ಯ? ಕನಸಿನಲ್ಲಿ ಎಲ್ಲೋ ಬಂದಿರಬೇಕು ಎಂದಳು. ಇಲ್ಲ ಸರಸ್ವತಿ, ನಾನು ಸುಳ್ಳು ಹೇಳ್ತಾ ಇಲ್ಲ, ಅಥವಾ ಇದು ನನ್ನ ಭ್ರಮೆ ಕೂಡ ಅಲ್ಲ. ಈ ದೇವಸ್ಥಾನ ತುಂಬ ಚೆನ್ನಾಗಿ ಗೊತ್ತಿದೆ, ನಾನು ಇದಕ್ಕಿಂತ ಮುಂಚೆ ಇಲ್ಲಿಗೆ ಬಂದಿದ್ದೀನಿ ಅಂತ ಭಾಸ ಆಗ್ತಾ ಇದೆ ಕಣೆ ಎಂದು ಅನ್ಯಮನಸ್ಕಳಂತೆ ನುಡಿದವಳನ್ನು ಕಂಡು, ಏನೋಪ್ಪ ನನಗೊಂದು ಅರ್ಥ ಆಗ್ತಿಲ್ಲ, ನೀನು ಯಾಕೆ ಹೀಗೆ ಆಡ್ತಿದ್ಯೋ ಆ ದೇವರೇ ಬಲ್ಲ ಎಂದಳು. ನೋಡು, ನಾನು ಹೇಳ್ತಾ ಇರೋದು ನಿಜ. ನಿನಗೆ ನನ್ನ ಮಾತಿನ ಮೇಲೆ ಅಷ್ಟು ಕೂಡ ನಂಬಿಕೆ ಇಲ್ಲದಿದ್ರೆ ಬಾ ನನ್ನ ಜೊತೆ. ಈ ದೇವಸ್ಥಾನದ ಪಕ್ಕದಲ್ಲಿ ಒಂದು ಕಲ್ಯಾಣಿ ಇದೆ. ನಾನು ಇಲ್ಲಿಗೆ ಬಂದಿರೋದು ನಿಜವೇ ಆಗಿದ್ರೆ, ಹಾಗೆ ನನಗೆ ಈ ದೇವಸ್ಥಾನದ ಪರಿಚಯ ಇದ್ದರೆ ಖಂಡಿತ ಈಗ ಅಲ್ಲಿ ನಾನು ಹೇಳಿದ ಕಲ್ಯಾಣಿ ಇದ್ದೇ ಇರುತ್ತೆ ಎಂದವಳು ಅವಳ ಕೈಯನ್ನು ಹಿಡಿದೆಳೆದು ಕರೆದುಕೊಂಡು ಬಂದಳು ಸಪ್ತಮಿ. ಈಗ ಆಶ್ಚರ್ಯ ಸೂಚಿಸುವ ಸರದಿ ಸರಸ್ವತಿಯದ್ದು. ಯಾಕೆಂದರೆ ಸಪ್ತಮಿ ಹೇಳಿದ ಹಾಗೆಯೇ ಅಲ್ಲಿ ಕಲ್ಯಾಣಿ ಇತ್ತು. ಈಗ ಹೇಳು, ನಾನು ಸುಳ್ಳು ಹೇಳ್ತಾ ಇದ್ದೀನಾ, ನನಗೆ ಭ್ರಮೇನಾ ಎಂದು ಗೆಳತಿಯ ಮುಂದೆ ಕೈಕಟ್ಟಿ ನಿಂತು ಕೇಳಿದಳು ಸಪ್ತಮಿ. ಅವಳ ಮಾತು ಕೇಳಿ ಕಣ್ಣು ಬಾಯಿ ಬಿಟ್ಟು ನೋಡುತ್ತಿದ್ದ ಸರಸ್ವತಿ, ಹೌದು ಕಣೆ, ನೀನು ಹೇಳಿದ್ದು ಸರಿಯಾಗಿದೆ ಎಂದವಳು ತಕ್ಷಣ, ದೇವಸ್ಥಾನ ಅಂದಮೇಲೆ ಎಲ್ಲ ಕಡೆ ಕೂಡ ಕಲ್ಯಾಣಿ ಇರೋದು ಸರ್ವೇ ಸಾಮಾನ್ಯ. ಹಾಗೆ ಇಲ್ಲಿ ಕೂಡ ಇದೆ ಅಷ್ಟೇ. ಸರಿ, ಈಗ ಆ ವಿಷಯಕ್ಕೆ ನಾವು ಯಾಕೆ ವಾದ ಮಾಡೋದು, ಬಿಡು ಆ ವಿಷಯನ. ನಾವು ಬಂದದ್ದು ದೇವರ ದರ್ಶನ ಮಾಡೋದಕ್ಕೆ, ಅದನ್ನು ಮಾಡಿ ಮನೆ ಕಡೆ ಹೋಗ್ತಾ ಇರೋಣ ಎಂದಳು. ಗೆಳತಿಯ ಮಾತಿಗೆ ತಲೆ ಅಡ್ಡಡ್ಡ ಆಡಿಸಿದ ಸಪ್ತಮಿ, ಸರಿ ಸರಿ ಹೋಗೋಣ, ಆದರೆ ಅದಕ್ಕಿಂತ ಮುಂಚೆ ಈ ಕಲ್ಯಾಣಿಯಲ್ಲಿ ಮುಳುಗಿ ಶುದ್ಧವಾಗಿ ಶಿವನ ದರ್ಶನ ಮಾಡೋಣ ಎಂದಳು. ಅಯ್ಯೋ ಇಲ್ಲಪ್ಪ, ಮೊದಲೇ ಈಗ ಚಳಿಗಾಲ ಬೇರೆ, ಅದು ಅಲ್ಲದೆ ಬೆಳಿಗ್ಗೆ ಬೆಳಿಗ್ಗೆನೆ ನಾನು ತಣ್ಣೀರು ಸ್ನಾನ ಮಾಡಿದ್ದೀನಿ, ನನ್ನಿಂದ ಆಗಲ್ಲ. ಬೇಕಾದರೆ ಈ ಕೊರೆಯೋ ಚಳಿಗೆ ನೀನೇ ಈ ಕಲ್ಯಾಣಿಯಲ್ಲಿ ಸ್ನಾನ ಮಾಡು, ನಾನು ಮಾತ್ರ ಬರಲ್ಲಪ್ಪ, ಬೇಕಾದರೆ ಇಲ್ಲೇ ನಿಂತಿರ್ತೀನಿ ಎಂದು ಹಿಂದೆ ಸರಿದಳು ಸಪ್ತಮಿ. ಗೆಳತಿಯ ಮಾತು ಕೇಳಿ ಮನಸ್ಫೂರ್ತಿ ನಕ್ಕವಳು, ಸರಿ ಬಿಡು, ನೀನು ಬರಬೇಡ, ನಾನು ಹೋಗಿ ಸ್ನಾನ ಮಾಡ್ಕೊಂಡು ಬರ್ತೀನಿ, ತೆಗೋ ಇದನ್ನು ಹಿಡ್ಕೊ ಎಂದವಳು ಅವಳ ಕೈಗೆ ಪೂಜೆ ಸಾಮಗ್ರಿ ಕೊಟ್ಟು ಕಲ್ಯಾಣಿಗೆ ಇಳಿದಳು. ಆದರೆ ಮಳೆ ಬಂದು ಆ ಕಲ್ಯಾಣಿಯ ಮೆಟ್ಟಿಲು ಪಾಚಿ ಹಿಡಿದಿತ್ತು. ಅದು ಸಪ್ತಮಿಯ ಗಮನಕ್ಕೆ ಕೂಡ ಬಂದಿತ್ತು. ಅದಕ್ಕಾಗಿಯೇ ಬಹಳ ಜಾಗರೂಕತೆಯಿಂದ ಇಳಿಯುತ್ತಿದ್ದವಳಿಗೆ ಆ ಕಲ್ಯಾಣಿ ತನ್ನನ್ನು ನೀರಿನಲ್ಲಿ ಮುಳುಗಿಸುವಷ್ಟು ಆಳ ಇದೆ ಅನ್ನುವುದು ಗೊತ್ತಿರಲಿಲ್ಲ. ಮೆಟ್ಟಿಲು ಇಳಿಯುತ್ತಾ ಇಳಿಯುತ್ತಾ ಪಾಚಿಯಲ್ಲಿ ಕಾಲಿಟ್ಟು ಕಲ್ಯಾಣಿಗೆ ಜಾರಿ ಬಿದ್ದಿದ್ದಳು. ವಿಪರ್ಯಾಸ ಅಂದರೆ ಅವಳಿಗೆ ಈಜು ಬರುತ್ತಿರಲಿಲ್ಲ. ಮೇಲೊಮ್ಮೆ ಕೆಳಗೊಮ್ಮೆ ಮುಳುಗುತ್ತಾ ಕೈಯನ್ನು ನೀರಿಗೆ ಬಡಿಯುತ್ತಿದ್ದಳು ಸಪ್ತಮಿ. ತನ್ನ ಗೆಳತಿ ತನ್ನ ಕಣ್ಣ ಮುಂದೆಯೇ ಸಾವು ಬದುಕಿನ ನಡುವೆ ಹೋರಾಡುತ್ತಿರುವುದನ್ನು ಕಂಡು ಭಯ, ಆತಂಕ, ಗಾಬರಿ ಎಲ್ಲವೂ ಆಗಿತ್ತು ಸರಸ್ವತಿಗೆ. ಅವಳನ್ನು ಕಾಪಾಡುವ ಪರಿ ಕಾಣದೆ ಹೋದಾಗ ಜೋರಾಗಿ ಬೊಬ್ಬೆ ಹಿಡಿಯಲು ಶುರು ಮಾಡಿದ್ದಳು. ಯಾರಾದರೂ ಇದ್ದೀರಾ? ದಯವಿಟ್ಟು ಯಾರಾದಿದ್ರೆ ಬನ್ನಿ, ಇಲ್ಲಿ ನನ್ನ ಗೆಳತಿ ನೀರಿನಲ್ಲಿ ಮುಳುಗುತ್ತಿದ್ದಾಳೆ, ದಯವಿಟ್ಟು ಬಂದು ಕಾಪಾಡಿ ಎಂದು ಕೂಗಿದಳು. ಅವಳ ಕೂಗಾಟ ಅಲ್ಲಿಯೇ ಪಕ್ಕದ ಅಖಾಡದಲ್ಲಿ ಕುಸ್ತಿ ಅಭ್ಯಾಸ ಮಾಡುತ್ತಿದ್ದ ಶಿವ ಮತ್ತು ಅವನ ಸ್ನೇಹಿತರ ಕಿವಿಗೆ ಬಿದ್ದಿತ್ತು. ಆ ಧ್ವನಿ ಅಪಾಯದಲ್ಲಿ ಇರುವವರ ಧ್ವನಿ ಎಂದು ಖಾತ್ರಿಯಾಗಿತ್ತು ಅವರಿಗೆ. ತಕ್ಷಣ ತಡಮಾಡದೆ ಧ್ವನಿ ಬಂದ ಕಡೆ ಓಡಿದರು. ಹಾಗೆ ಓಡುವ ನೆಪದಲ್ಲಿ ಶಿವ ತನ್ನ ಮಾತನ್ನು ಮುರಿದಿದ್ದನು. ಅವನ ಅಂಗಳಕ್ಕೆ ನಾನು ಕಾಲಿಡುವುದಿಲ್ಲ ಎಂದವನನ್ನು ಶಿವನೇ ಸಪ್ತಮಿಯ ಮೂಲಕ ತನ್ನ ಸಾನ್ನಿಧ್ಯಕ್ಕೆ ಕಾಲಿಡುವ ಹಾಗೆ ಮಾಡಿದ್ದನು. ಆದರೆ ಅದರ ಪರಿವೇ ಇಲ್ಲ ಶಿವನಿಗೆ. ತಕ್ಷಣ ಓಡಿಕೊಂಡು ಬಂದವನ ಕಣ್ಣಿಗೆ ಕಲ್ಯಾಣಿಯಲ್ಲಿ ಮುಳುಗುತ್ತಿರುವ ಸಪ್ತಮಿ ಕಂಡಿದ್ದಳು. ಅವಳನ್ನು ಕಂಡೊಡನೆಯೇ ಹಿಂದೆ ಮುಂದೆ ಯೋಚಿಸದೆ ಕಲ್ಯಾಣಿಗೆ ಧುಮುಕಿದ್ದನು ಶಿವ. ಅವನು ನೀರಿಗೆ ಧುಮುಕುವಷ್ಟರ ವೇಳೆಗೆ ಪ್ರಜ್ಞಾಹೀನಳಾಗಿದ್ದಳು ಸಪ್ತಮಿ. ತಕ್ಷಣ ಅವಳನ್ನು ತೋಳಿನಲ್ಲಿ ಎತ್ತಿಕೊಂಡವನು ಮೇಲೆ ತಂದು ಮಲಗಿಸಿದನು. ಅವಳ ಹತ್ತಿರ ಬಂದ ಸರಸ್ವತಿ ಅವಳ ಗಲ್ಲವನ್ನು ತಟ್ಟಿ, ಸಪ್ತಮಿ ಕಣ್ಬಿಡೆ, ನಿನಗೆ ದಮ್ಮಯ್ಯ ಅಂತೀನಿ ಕಣೆ, ಮಾತಾಡೆ, ಭಯ ಆಗ್ತಿದೆ. ಅಯ್ಯೋ, ನಾನೀಗ ನಿನ್ನ ಮನೆಯವರಿಗೆ ಏನಂತ ಹೇಳಲಿ, ಅಂಬುಜತ್ತೆ ಕೇಳಿದರೆ ಯಾವ ಉತ್ತರ ಕೊಡಲಿ ಎಂದು ಗೋಳಾಡಿದವಳ ಕೈಕಾಲು ನಡುಗುತ್ತಿದೆ. ಇವಳಿಗೇನೂ ಆಗಲ್ಲ, ನೀನ್ಯಾಕೆ ಭಯ ಪಡ್ತಾ ಇದ್ದೀಯಾ? ಈಗ ಗಾಬರಿ ಆಗುವಂಥದ್ದು ಏನೂ ಆಗಿಲ್ಲ. ಈಜು ಬರದಿದ್ದ ಕಾರಣ ನೀರಿಗೆ ಬಿದ್ದ ರಭಸಕ್ಕೆ ಭಯ ಪಟ್ಕೊಂಡು ಪ್ರಜ್ಞೆ ತಪ್ಪಿದ್ದಾಳೆ ಅಷ್ಟೇ. ಜೊತೆಗೆ ಹೊಟ್ಟೆ ತುಂಬ ನೀರು ಬೇರೆ ಕುಡಿದು ಬಿಟ್ಟಿದ್ದಾಳೆ ಎಂದ ಶಿವ ಅವಳ ಬೆಣ್ಣೆಯಷ್ಟು ಮೃದುವಾಗಿದ್ದ ಹೊಟ್ಟೆಯನ್ನು ಒತ್ತಿ ಹೊಟ್ಟೆಯಲ್ಲಿ ಇರುವ ನೀರನ್ನು ಖಾಲಿಯಾಗುವ ಹಾಗೆ ಮಾಡಿದನು. ಅವಳನ್ನು ಮುಟ್ಟುತ್ತಿದ್ದ ಹಾಗೆ ಅವನ ದೇಹದಲ್ಲಿ ಏನೋ ಮಿಂಚು ಸಂಚಾರ ಆದ ಅನುಭವ ಆಗಿತ್ತು. ಹಾಗೆ ಇದೇ ಮೊದಲನೆಯ ಸಲ ಒಂದು ಹುಡುಗಿಯನ್ನು ಸ್ಪರ್ಶಿಸಿದ್ದನು. ಆದರೆ ಅವಳು ತನಗೆ ಮುಂಚಿನಿಂದಲೇ ಪರಿಚಯ ಇದ್ದಾಳೆ ಅನ್ನುವ ಭಾವವೇ ಅವನಿಗೂ ಕಾಡುತ್ತಿತ್ತು. ಮುಂದುವರಿಯುವುದು.
ನೆಕ್ಸ್ಟ್ನ ಎಪಿಸೋಡ್ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ, ದಯವಿಟ್ಟು ಅದನ್ನು ಮಿಸ್ ಮಾಡ್ಕೋಬೇಡಿ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಕಮೆಂಟ್ ಬಗ್ಗೆ ಅನಿಸಿಕೆ ಹೇಳಿ. Thank you.